ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ Jnana Deevige Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ಸರ್ಕಾರಿ ನೌಕರರಿಗೆ ಏಳನೇ vetana ayoga ಅಂತಕ್ಕಂಥದ್ದು ಜಾರಿಯಾಗಿದೆ. ಅದು ನಿಮ್ಮ ಎಚ್ ಆರ್ ಎಮ್ ಎಸ್ ಅಥವಾ pay ಸ್ಲಿಪ್ಗಳಲ್ಲಿ ಇನ್ನು ಕಳೆ ಒಂದೆರಡು ತಿಂಗಳ ಒಳಗಾಗಿ ಅದು ಕಾಣಿಸ್ಕೊಳ್ಳೋದಕ್ಕೆ ಆರಂಭ ಆಗಿದೆ. ಸದ್ಯಕ್ಕೆ ಅದು ರಿಫ್ಲೆಕ್ಟ್ ಆಗ್ತಾ ಇಲ್ಲ ನಿಮ್ಮ pay ಸ್ಲಿಪ್ಗಳಲ್ಲಿ, ಅದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಜೊತೆ ಜೊತೆಗೆ ಈ pay scale ಏನು ವೇರಿ ಆಗ್ತಾ ಇದೆ, ಅದರ ಜೊತೆ ಜೊತೆಗೆ ನಿಮ್ಮ K G I D minimum policy premium amount ಏನಿರುತ್ತೆ ಅದು ಕೂಡ ಇಲ್ಲಿ ವೇರಿಯೇಷನ್ಸ್ ಆಗ್ ಆಗುತ್ತೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದಾಗಿದೆ. ಇಲ್ಲಿ ಇತ್ತೀಚೆಗೆ ಯಾರೆಲ್ಲ ನೇಮಕ ಆಗಿದ್ದಾರೆ ಅಂತಹ ಒಂದು ಸರ್ಕಾರಿ ನೌಕರರು ಏನು ಮಾಡ್ತಾರೆ, ಸಾಮಾನ್ಯವಾಗಿ minimum ಪಾಲಿಸಿ ಒಂದು premium ಎಷ್ಟಿತ್ತು ಅಷ್ಟನ್ನು ಹಾಕ್ಕೊಂಡಿರ್ತಾರೆ, ಅಥವಾ ಅದಕ್ಕಿಂತ ಸ್ವಲ್ಪ ಹೆಚ್ಚುವರಿಯಾಗಿ ಕೂಡ ಸಾಮಾನ್ಯವಾಗಿ ಹಾಕ್ಕೊಂಡಿರ್ತಾರೆ. ಬಟ್ ಈ ಹಿಂದೆ ಆಲ್ರೆಡಿ ಎಂಟತ್ತು ವರ್ಷ ಅಥವಾ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ನೇಮಕಾತಿಯನ್ನು ಹೊಂದಿರತಕ್ಕಂಥ ಸರ್ಕಾರಿ ನೌಕರರು ಏನಿದ್ದಾರೆ ಅವರು ಸ್ವಲ್ಪ ಕಡಿಮೆ ಅಮೌಂಟ್ಗೆ ಆಗ ಅವರ basic ಎಷ್ಟಿತ್ತು ಅದರ ಆಧಾರದ ಮೇಲೆ K G I D ಪ್ರೀಮಿಯಮನ್ನು ತೆಗೆದುಕೊಂಡಿರ್ತಾರೆ, ಬಾಂಡನ್ನು ಮಾಡಿಸ್ಕೊಂಡಿರ್ತಾರೆ. ಆದರೆ ಡಿಡಕ್ಷನ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣದಿಂದಾಗಿ ಹೊಸದಾಗಿ ಅವರ pay ಸ್ಕೇಲ್ಗಳು ಹೊಸದಾಗಿ ಬಂದಾಗ ಬಂದಾಗ ಪ್ರೇ ಅಂದರೆ basic ಜಾಸ್ತಿ ಆದಾಗ ಅವರು ಹೊಸ ಬಾಂಡ್ಗಳನ್ನು ಖರೀದಿ ಮಾಡಿರೋದಿಲ್ಲ, ಮಾಡಿಸ್ಕೊಂಡಿರೋದಿಲ್ಲ. ಸೊ ಇತ್ತೀಚೆಗೆ ಸರ್ಕಾರ ಕಳೆದ ಒಂದು ನಾಲ್ಕೈದು ತಿಂಗಳ ಹಿಂದೆ ಆ minimum ಅಂದರೆ six point two five percent ಏನು ಬರುತ್ತೆ ಕ್ಯಾಲ್ಕುಲೇಷನ್ಸ್ ಒಂದು ಎಕ್ಸಾಂಪಲ್ ತೋರಿಸ್ತಾ ಹೋಗ್ತೀನಿ ಮುಂದೆ. ಸೊ ಆ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ನಷ್ಟು minimum pay ಮಾಡಲೇಬೇಕು, K G I D ಕಡೆಗೆ ಅವರು ಇನ್ವೆಸ್ಟ್ ಮಾಡಲೇಬೇಕು ಅಂತಕ್ಕಂಥ ಒಂದು ಸರ್ಕ್ಯುಲರನ್ನು ಹೊರಡಿಸುತ್ತೆ. ಆದರೆ ತಾತ್ಕಾಲಿಕವಾಗಿ ಅದಕ್ಕೆ ತಡೆ ಬಂದಿತ್ತು. ಕಾರಣ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ, association ಕಡೆಯಿಂದ vetana ayoga ಆದ ನಂತರ, ಯಾಕೆಂದರೆ ಸಡನ್ನಾಗಿ ರಿಡಕ್ಷನ್ ಜಾಸ್ತಿ ಮಾಡ್ತಾ ಹೋದರೆ ನೌಕರರಿಗೆ ಸಮಸ್ಯೆ ಆಗುತ್ತೆ ಆರ್ಥಿಕವಾಗಿ ಅನ್ನೋ ಕಾರಣದಿಂದ ಏಳನೇ vetana ಆಯೋಗವನ್ನು ಇಂಪ್ಲಿಮೆಂಟ್ ಮಾಡಿದ ನಂತರ ಈ ಒಂದು ನಿಯಮವನ್ನು ಕಡ್ಡಾಯಗೊಳಿಸಿ ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದರು. ಅದಕ್ಕೆ ಅಪ್ರೂವ್ ಮಾಡಿರ್ತಕ್ಕಂಥ ಸರ್ಕಾರ ಏನು ಮಾಡಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಹೋಲ್ಡ್ ಮಾಡಿತ್ತು. ಸೊ ಈಗ ಹೊಸದಾಗಿ ಈಗೇನು ಏಳನೇ vetana ಆಯೋಗದ ವರದಿ ಜಾರಿಗೆ ಬಂದಿದೆ, ನಿಮ್ಮ ಸ್ಯಾಲ್ರಿಗಳಲ್ಲೂ ಕೂಡ ಇನ್ಕ್ರೀಸ್ ಆಗಿದೆ basic ಅಂತಕ್ಕಂಥದ್ದು. ಸೊ ಆಗ ಈಗ K G I D minimum premium ಏನು ಕಟ್ಟಬೇಕಾಗುತ್ತೆ ನಿಮ್ಮ ಹೊಸ pay ಸ್ಕೇಲಿಗೆ ಸಂಬಂಧಪಟ್ಟಂತೆ, ಅದನ್ನು ಕಡ್ಡಾಯಗೊಳಿಸ್ತಕ್ಕಂಥ ಚಾನ್ಸಸ್ ಇದೆ. ಅದರ್ವೈಸ್ ಸ್ಯಾಲ್ರಿಯನ್ನು ಹೋಲ್ಡ್ ಮಾಡಿ ಅಂತ ಕೂಡ ಡಿ ಡಿ ಒಗಳಿಗೆ ಆದೇಶ ಬರ್ತಕ್ಕಂಥ ಸಂಭಾವ್ಯ ಸಂಭಾವ್ಯತೆ ಇದೆ. ಈಗ ಆಲ್ರೆಡಿ ಹಿಂದೆ ಬಂದಿತ್ತು, ಬಟ್ ತಾತ್ಕಾಲಿಕವಾಗಿ ಅದಕ್ಕೆ ತಡೆ ಬಂದಿರತಕ್ಕಂಥದ್ದಷ್ಟೇ. ಸೊ ಈ ಒಂದು ನಿಟ್ಟಿನಲ್ಲಿ ಹೊಸ ಕೆ ಜಿ ಐ ಡಿ ಹೊಸ pay ಸ್ಕೇಲಿಗೆ ಸಂಬಂಧಪಟ್ಟಂತೆ ಎಷ್ಟು ನಿಮ್ಮ K G I D amount ಅಥವಾ premium ಜಾಸ್ತಿ ಆಗುತ್ತೆ ಅಥವಾ ನಿಮ್ಮ ನಿಮ್ಮ ಬೇಸಿಕ್ಗಳಿಗೆ ಎಷ್ಟು premium ಆಗುತ್ತೆ ಅಂತಕ್ಕಂಥ ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡ್ಕೊಡ್ತಕ್ಕಂಥದ್ದು ಹೇಗೆ ಅನ್ನೋ ಒಂದು ಲೆಕ್ಕಾಚಾರವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಸೊ ಇದೇ ರೀತಿಯಾಗಿ ನಮ್ಮ Jnana Deevige Academy YouTube ಚಾನಲ್ನ ಕಡೆಯಿಂದ ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂತೆ ಹಲವಾರು ಅಪ್ಡೇಟ್ಸ್ಗಳನ್ನು ಪಡೆಯೋದಕ್ಕೆ ನಮ್ಮ Jnana Deevige Academy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಸೊ ಅಲ್ಲಿ ಕೆಲವೊಂದು ಪಿ ಡಿ ಎಫ್ ಡಾಕ್ಯುಮೆಂಟ್ಸ್ ಆ ಥರದ್ದೆಲ್ಲ ಶೇರ್ ಮಾಡ್ತಾ ಇರ್ತೀವಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇನ್ ಕೇಸ್ ಅದರಲ್ಲಿ ಯಾರು ಜಾಯ್ನ್ ಆಗಿಲ್ಲ ನೀವು ಜಾಯ್ನ್ ಆಗಿ ಅಂತ ಹೇಳ್ತಾ, ಎಸ್ ಈ ಒಂದು ಕ್ಯಾಲ್ಕುಲೇಷನ್ಸ್ನ ಕಡೆ ಹೋಗ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಈ K G I D ಡಿಪಾರ್ಟ್ಮೆಂಟಿಂದ ಅಫಿಷಿಯಲ್ ಆಗಿ ರಿಲೀಸ್ ಮಾಡತಕ್ಕಂಥ ಒಂದು ಕ್ರೈಟೀರಿಯಾವನ್ನು ನೋಡ್ತಾ ಹೋಗೋಣ, minimum and maximum limits of premium ಅಂತಕ್ಕಂಥದ್ದನ್ನು. ಸೊ minimum ಸಾಮಾನ್ಯವಾಗಿ ಅತಿ ಹೆಚ್ಚಾಗಿ ಯಾರು ಮಾಡಿಸ್ಕೊಳ್ಳೋದಕ್ಕೆ ಹೋಗಲ್ಲ, ರಿಡಕ್ಷನ್ ಜಾಸ್ತಿ ಆಗುತ್ತೆ ಅಂತ. ಸೊ ಇಲ್ಲಿ minimum ಗೆ ಏನು ಕಂಡೀಷನ್ ಹಾಕಿದ್ದಾರೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಎಸ್, ಇಲ್ಲಿ ಗಮನಿಸ್ಬೋದಾಗಿದೆ, six and a quarter percent of the average pay. ಈ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Six and a quarter percent of the average pay ಅಂತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಯಾಕೆಂದರೆ ಅದೇ ಇಲ್ಲಿ ಮೇನ್ ಬೇಕಾಗಿರ್ತಕ್ಕಂಥದ್ದು ನಮ್ಮ calculation ಗೆ. Six and a quarter percent of the average pay of the insured shall be deducted from his pay every month as premium and credited to government in consideration of which a life assurance policy in the appropriate form selected by the insured shall be issued in conformity with the tables attached to these rules ಅಂತ ಇದೆ. ಸೊ ಈ ಕೆಳಗಡೆ ಇರ್ತಕ್ಕಂಥ ಪಾಯಿಂಟ್ಸ್ ಏನಷ್ಟು ಇಂಪಾರ್ಟೆಂಟ್ ಆಗೋದಿಲ್ಲ. ಒಂದು ವೇಳೆ ನಿಮಗೆ ಬೇಕು ಅಂದರೆ ಆ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಅಥವಾ ವಿಡಿಯೋನ ಪಾಸ್ ಮಾಡಿ ನೀವು ಅದನ್ನು ರೀಡ್ ಮಾಡ್ಕೋಬೋದು. ಸೊ ಮೇನ್ಲಿ ಅಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನು, six and a quarter percent ಅಂದರೆ six point two percent of the basic ಅಲ್ಲ, six point two percent of the average pay of the insured ಅಂತ ಹೇಳ್ತಾರೆ. ಸೊ ಆ six point two five percent of the basic ಅಲ್ಲ ಅಂತ ಯಾಕೆ ಹೇಳಿದೆ ಅಂದರೆ, ಇಲ್ಲಿ ಲೆಕ್ಕಾಚಾರವನ್ನು ನೋಡ್ತಾ ಹೋಗೋಣ ಕ್ಯಾಲ್ಕುಲೇಷನ್ಸನ್ನು. ಫಾರ್ ಎಕ್ಸಾಂಪಲ್, basic ಈ ಹಿಂದೆ ಇಪ್ಪತ್ತು ಯಾವ್ದಾದ್ರು ಒಂದು ಬೇಸಿಕ್ಕನ್ನು ಇಟ್ಕೊಂಡು ನಾನು ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ಹಿಂದೆ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತರಿಂದ ಐವತ್ತ್ಮೂರು ಸಾವಿರದ ಐವತ್ತೆರಡು ಸಾವಿರ ಅಥವಾ ಐವತ್ತ್ಮೂರು ಸಾವಿರದ ಆರುನೂರ ಐವತ್ತು ಅಂತ ಏನೊಂದು pay scale ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ನಾನು ನೋಡ್ತಾ ಹೋಗ್ತೀನಿ. ಅದಕ್ಕೆ ಲೆಕ್ಕಾಚಾರವನ್ನು ಮಾಡಿದಾಗ six point two five percent ಅಂತ ಮಾಡಿದಾಗ ಎರಡು ಸಾವಿರದ ಐನೂರ ಹತ್ತು ಅಲ್ಲಿ minimum ಪ್ರೀಮಿಯಂ ಬರ್ತಾ ಇತ್ತು. ಸೊ ಈಗ ಏಳನೇ vetana ಆಯೋಗದಲ್ಲಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು minimum basic ಇದ್ದಿದ್ದೀಗ ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಅಂದರೆ ವೇತನ ಶ್ರೇಣಿ ಬಂದು ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ಅಂತ ವೇತನ ಶ್ರೇಣಿ ಇರುತ್ತೆ. ಅದು ನಿಮಗೆ basic ಕಡಿಮೆ ಇದ್ದರೂ ಕೂಡ ಆ scale ಅಂತಕ್ಕಂಥದ್ದು ಆ ರೇಂಜ್ಗಿರುತ್ತೆ. ಬಟ್ ಅದು ಕ್ಯಾಲ್ಕುಲೇಷನ್ಸ್ ಯಾವ ರೀತಿ ಆಗುತ್ತೆ ಕೆ ಜಿ ಐ ಡಿದು ಅಂದರೆ, ಈ ನಲವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದಕ್ಕಾಗಲಿ ಎಂಬತ್ತ್ಮೂರು ಸಾವಿರದ ಏಳ್ನೂರಕ್ಕಾಗಲಿ ಅವರು six point two five percent consider ಮಾಡೋದಿಲ್ಲ. ಆ pay scale ಏನಿರುತ್ತೆ, ವೇತನ ಶ್ರೇಣಿ ಏನಿರುತ್ತೆ, ಆ minimum ಆ್ಯಂಡ್ ಮ್ಯಾಕ್ಸಿಮಮ್ ಇರುತ್ತಲ್ಲ, ಅದರ ಒಂದು ಆವ್ರೇಜನ್ನು ಸರಾಸರಿನ ತೆಗೆದುಕೊಳ್ಳಲಾಗುತ್ತೆ. ಫಾರ್ ಎಕ್ಸಾಂಪಲ್, ನಲವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರ ಇರ್ತಕ್ಕಂಥವ್ರಿಗೆ ಅವೆರಡರ ಆವ್ರೇಜನ್ನು ಮಾಡಿದಾಗ, average ಅಂದರೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, so minimum plus maximum divided by two ಮಾಡಿದಾಗ ಎಷ್ಟು ಬರುತ್ತೆ ಅಂತಕ್ಕಂಥದ್ದನ್ನ ನಾನಿಲ್ಲಿ ಒಂದು calculation ತೋರಿಸಿದ್ದೇನೆ. ಸರಾಸರಿ ಈ ವೇತನ ಶ್ರೇಣಿಯವ್ರಿಗೆ ಅರವತ್ನಾಲ್ಕು ಸಾವಿರದ ಅರವತ್ತ್ಮೂರು ರೂಪಾಯಿ ಇಲ್ಲಿ ಸರಾಸರಿ ಬರ್ತಾ ಇದೆ. ಸೊ ಈ K G I D calculations ಯಾವುದು calculate ಮಾಡಬೇಕಾದ್ರೆ minimum K G I D amount six point two five percent of sixty four thousand sixty three rupees ಆಗಬೇಕಾಗುತ್ತೆ. ಸೊ ಅದನ್ನು ನಾವು ಲೆಕ್ಕಾಚಾರ ಮಾಡಿದಾಗ six point two five divided by hundred. ಇದನ್ನು ಸ್ಟೆಪ್ ಬೈ ಸ್ಟೆಪ್ ಏನು ಕೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಒಂದು pay scale ಎಷ್ಟಿರುತ್ತೆ ಅಷ್ಟಕ್ಕೆ ನೀವು calculation ಮಾಡ್ಕೊಳ್ಳೋದು ಈಸಿ ಆಗಲಿ ಅಂತ. ಸೊ ಪ್ರತಿಯೊಬ್ಬರು ನಿಮ್ಮ ನಿಮ್ಮ pay ಸ್ಕೇಲ್ಗಳನ್ನು ಏನು ಮಾಡಬೇಕಾಗುತ್ತೆ, ಇದೇ ರೀತಿ ಫಸ್ಟ್ ಸ್ಟೆಪ್ಪಲ್ಲಿ ಆವರೇಜನ್ನು ತೆಗೆದುಕೊಳ್ಬೇಕಾಗತ್ತೆ. ಆ pay scale ನ minimum ಮತ್ತು ಮ್ಯಾಕ್ಸಿಮಮ್ ಇರುತ್ತಲ್ಲ, ಅದನ್ನೆರಡನ್ನೂ ಅಡಿಷನ್ ಮಾಡಿ ಡಿವೈಡ್ ಬೈ ಟೂ ಮಾಡಿದಾಗ ನಿಮಗೊಂದು ಮೊತ್ತ ಬರುತ್ತೆ, average ಬರುತ್ತೆ ನಿಮ್ಮ pay scale ದು. ಸೊ ಅದರ six point two five percent ಕಂಡು ಕಂಡುಹಿಡಿಬೇಕು ಅಂದರೆ six point two five divided by hundred, one minute, yes, ಈ ಫಾರ್ಮುಲಾನ ನೀವು ಅಪ್ಲೈ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಸ್ಟೆಪ್ಪಲ್ಲಿ average ಕಂಡುಹಿಡ್ಕೊಂಡಿದ್ದೀರಿ, ಅದಾದಮೇಲೆ ಫಸ್ಟ್ ಈ ಕೆಲಸ ಮಾಡ್ಕೊಳ್ಳಿ. Six point two five into sixty four zero sixty three ಅಂದರೆ ನಿಮ್ಮ average ಬಂದೈತಲ್ಲ ಅದನ್ನು ಗುಣಿಸಿ ಅದರಿಂದ ಹಂಡ್ರೆಡನ್ನು ಡಿವೈಡ್ ಮಾಡಿ. ಸೊ ಇಲ್ಲಿ ಎಷ್ಟು ಬರ್ತಾ ಇದೆ, ನಾಲ್ಕು ಸಾವಿರದ ನಾಲ್ಕು ರೂಪಾಯಿ ಬರ್ತಾ ಇದೆ ಈ ಒಂದು basic pay ಸ್ಕೇಲ್ನವ್ರಿಗೆ. ಸೊ ಇದೇ ರೀತಿಯಾಗಿ ನಿಮ್ಮ ಒಂದು ವೇತನ ಶ್ರೇಣಿ ಏನಿರುತ್ತೆ ಅದಕ್ಕೆ ನೀವು ಸರಾಸರಿನ ಕಂಡುಹಿಡ್ಕೊಂಡು calculate ಮಾಡಿಕೊಂಡಾಗ ಎಷ್ಟು ಬರುತ್ತೆ, ಅದು ನಿಮ್ಮ minimum K G I D premium ಆಗಿರುತ್ತೆ. ಸೊ ಅಂದರೆ ಈ ನಲ್ವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ಅಂತಕ್ಕಂಥ ವೇತನ ಶ್ರೇಣಿಯನ್ನು ಹೊಂದಿರತಕ್ಕಂಥ ಯಾವೆಲ್ಲ ನೌಕರರಿದ್ದಾರೆ, ಸೊ ಅವ್ರಿಗೆ minimum ಪ್ರೀಮಿಯಂ ಬರ್ತಾ ಇರ್ತಕ್ಕಂಥದ್ದು ನಾಲ್ಕು ಸಾವಿರದ ನಾಲ್ಕು ರೂಪಾಯಿ ಏಳನೇ ವೇತನ ಆಯೋಗದ ವರದಿಯ ಅನ್ವಯದ ನಂತರ, ನಿಮ್ಮ salary ಜಾಸ್ತಿ ಆದ ನಂತರ. ಸೊ ಸದ್ಯಕ್ಕೆ ನಾನು ಆಗಲೇ ಹೇಳಿದಾಗೆ ಈಗ ಕಂಪಲ್ಸರಿ ಮಾಡಿದ್ದು ಸೊ ತಾತ್ಕಾಲಿಕವಾಗಿ ಹೋಲ್ಡ್ ಆಗಿದೆ ಅದು. ಈಗ ಏಳನೇ ವೇತನ ಆಯೋಗಕ್ಕೆ ಸಂಬಂಧಪಟ್ಟಂತೆ ಸ್ಯಾಲ್ರಿಗಳು ಏನು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಮತ್ತೆ ಇದು ಆದೇಶ ಜಾರಿಗೆ ಬಂದು ಡಿ ಡಿ ಒ ಕಡೆಯಿಂದ salary ಹೋಲ್ಡ್ ಮಾಡೋದು ಅಥವಾ ಕಂಪಲ್ಸರಿ ಮಾಡಲೇಬೇಕು ಅಂತ ಪ್ರೆಷರ್ ಹಾಕೋದು, ಇಂಥ ಕೆಲಸಗಳು ಸಾಮಾನ್ಯವಾಗಿ ಆಗುತ್ತೆ. ಸೊ ಯಾರ್ದೆಲ್ಲ ಈ minimum ಪ್ರೀಮಿಯಂ ಅಂತ ಕಡಿಮೆ ಇದೆ, ಸೊ minimum ಪ್ರೀಮಿಯಮ್ಗೆ ಎಷ್ಟು ಬರುತ್ತೆ ಅಂತಕ್ಕಂಥ ಕ್ಯಾಲ್ಕುಲೇಷನ್ಸನ್ನು ಮಾಡಿಕೊಂಡು ಅಷ್ಟಕ್ಕೆ ಹೆಚ್ಚಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೋಬೇಕಾಗುತ್ತೆ. ಅದರ್ವೈಸ್ ಮತ್ತೆ ಮತ್ತೆ ಫೈವ್ ಇಯರ್ಸ್ ಒಂದ್ಸಲ ಮತ್ತೆ ಎಂಟನೇ vetana ayoga ಬಂದಾಗ, ಒಂಬತ್ತನೇ vetana ayoga ಬಂದಾಗ ಮತ್ತೆ ಮತ್ತೆ ನಾವು KGID ಮಾಡಿಸೋದಕ್ಕೆ ಸಾಧ್ಯ ಆಗಲ್ಲ, ಆ ರಿಸ್ಕೇ ಬೇಡ ಅನ್ನೋದ್ರೆ ಒಂದೇ ಸಲ ಸ್ವಲ್ಪ ಜಾಸ್ತಿ ಅಮೌಂಟನ್ನು KGIDಗೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ಯಾರ್ದು basic ಇತ್ತು ಲಾಸ್ಟ್ ಟೈಮು, ಅಂಥವ್ರಿಗೆ ಎರಡು ಸಾವಿರದ ಐನೂರ ಹತ್ತು ಮಾತ್ರ ಅಲ್ಲಿ minimum K G I D premium ಇತ್ತು. ಆಗ ಎರಡು ಸಾವಿರದ ಐನೂರ ಹತ್ತನ್ನೇ ಮಾಡಿಸ್ತೀನಿ, ರಿಡಕ್ಷನ್ ಜಾಸ್ತಿ ಮಾಡೋದು ಬೇಡ, ಟೇಕ್ ಹೋಮ್ ಕಡಿಮೆ ಆಗುತ್ತೆ ಅಂತ ಥಿಂಕ್ ಮಾಡಿದವ್ರಿಗೆ ಈಗ ಸಮಸ್ಯೆ ಆಗುತ್ತೆ. ಕಂಪಲ್ಸರಿ ಮಾಡೋದ್ರಿಂದ, ಮುಂಚೆ ಎಲ್ಲ ಕಂಪಲ್ಸರಿ ಇರಲಿಲ್ಲ, ಇದ್ದರೂ ಕೂಡ ಅದು ಇಂಪ್ಲಿಮೆಂಟ್ ಆಗಿರಲಿಲ್ಲ. ಈಗ ಕಂಪಲ್ಸರಿ ಕೇಳ್ತಾ ಇರೋದ್ರಿಂದ ಈಗ ಮತ್ತೆ ಈಗ ಒಂದು ಸಿಕ್ಸ್ ಮಂತ್ಸ್ ರೀಸೆಂಟಾಗಿ ಜಾಯ್ನ್ ಆಗಿರೋರಂತೂ ಈಗ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಅವ್ರು KGID ಮಾಡಿಸ್ಕೊಂಡಿರ್ತಾರೆ. ಈಗ ಮತ್ತೆ ಎರಡು ಸಾವಿರದ ಐನೂರ ಹತ್ತು minimum ಕರೆಕ್ಟಾಗಿ ಮಾಡಿಸ್ಕೊಂಡಿದ್ರು ಅಂದರೆ ಮತ್ತೆ ಈಗ ಒಂದೂವರೆ ಸಾವಿರ ಅವರು ಹೊಸ್ದಾಗಿ ಮಾಡ್ಕೋಬೇಕಾಗತ್ತೆ. ಒಂದೂವರೆ ಸಾವಿರ ಮಾಡಿದ್ರು ಕೂಡ ಮತ್ತೆ ಎಂಟನೇ vetana ayoga ಬಂದಾಗ ಇನ್ನು ಫೈವ್ ಇಯರ್ಸ್ಗೆ, ಫೋರ್ to ಫೈವ್ ಇಯರ್ಸ್ಗೆ ಮತ್ತೆ ಇನ್ನೊಂದು ಸಲ ಮಾಡಿಸ್ಬೇಕಾಗತ್ತೆ. ಹಾಗೆ ಯಾವಾಗಲೂ ಕೂಡ minimum ಪ್ರೀಮಿಯಂ ಏನಿರುತ್ತೆ ನಮ್ಮ ಕ್ಯಾಲ್ಕುಲೇಷನ್ಸನ್ನು ಮಾಡ್ಕೊಂಡಾಗ six point two five percent of the average scale ಗೆ, ಸೊ ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಮಾಡ್ಕೊಡ್ತಕ್ಕಂಥದ್ದು ಬೆಟರ್. ಸೊ ನಾವು ಈ ಹಿಂದಿನ ವಿಡಿಯೋಗಳಲ್ಲೂ ಕೂಡ ಈ KGID ಬಗ್ಗೆ ವಿಡಿಯೋಸನ್ನು ಮಾಡಿದಾಗ ಏನು ಹೇಳ್ತಾ ಇದ್ವಿ, minimum ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು basic ಇರ್ತಕ್ಕಂಥವ್ರಿಗೆ ಎರಡು ಸಾವಿರದ ಐನೂರ ಹತ್ತು ಬರುತ್ತೆ, ಬಟ್ ಅಪ್ರಾಕ್ಸಿಮೇಟ್ ಒಂದು ಫೋರ್ to ಫೈವ್ ತೌಸಂಡ್ ಮಾಡಿಸ್ಕೊಳ್ಳೋದು ಬೆಟರ್ ಅಂತ ಹೇಳ್ತಾ ಇದ್ವಿ. ಅಂಥವ್ರು ಅದನ್ನು ಫಾಲೋ ಮಾಡಿರ್ತಕ್ಕಂಥವ್ರು ಇದು ತುಂಬ ಬೆನಿಫಿಟ್ ಆಗುತ್ತೆ. ಯಾಕಂದರೆ ಎಕ್ಸಾಕ್ಟ್ ಈ ಹೊಸ ವೇತನ ಆಯೋಗಕ್ಕೆ ಏನು ಜ ayoga ಜಾರಿಗೆ ಬಂದಿದೆ, ಇದಾದ ನಂತರ ಕೂಡ ಅದು ನಾಲ್ಕು ಸಾವಿರಕ್ಕಿಂತ ಏನು ಜಾಸ್ತಿ ಹೋಗ್ತಾ ಇಲ್ಲ, ಎಕ್ಸಾಕ್ಟ್ ನಾಲ್ಕು ಸಾವಿರಕ್ಕೆ ಬಂದು ಕೂತ್ಕೊಳ್ತಾ ಇದೆ, ನಾಲ್ಕು ರುಪೀಸ್ ಮಾತ್ರ ಇಲ್ಲಿ ವೇರಿ ಆಗ್ತಾ ಇದೆ. ಹಾಗೆ ನೀವು ಹೊಸದಾಗಿ ಈಗ ಏಳನೇ vetana ayoga ಬಂತು ಅಂತ ಹೊಸ KGID ಬಾಂಡನ್ನು ಮತ್ತೆ ಮಾಡಿಸ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ನಾಲ್ಕು ಸಾವಿರ ಅಥವಾ ಅದಕ್ಕಿಂತ ಜಾಸ್ತಿ ಮಾಡಿಸ್ಕೊಂಡಿದ್ರೆ, ಅಥವಾ ಫೈವ್ to ಸಿಕ್ಸ್ ತೌಸಂಡ್ ಮಾಡಿಸ್ಕೊಂಡಿದ್ದೀರಾ ಅಂದರೆ ಇನ್ನೂ ಬೆಟರ್ನೇ. ಮೇ ಬಿ ಫೈವ್ ತೌಸಂಡ್ ಅಥವಾ ಫೋರ್ ಪಾಯಿಂಟ್ ಫೈವ್ ಈ ಥರ ಏನಾದ್ರು ಇದೆ ಅಂದರೆ ಎಂಟನೇ vetana ayoga ಬಂದಾಗ ಮತ್ತೆ ಮಾಡಿಸ್ಕೊಳ್ಬೇಕಾಗಬಹುದು ನೀವು. ಐದು ಸಾವಿರಕ್ಕಿಂತ ಜಾಸ್ತಿ ಆಗ್ಬೋದು ನೆಕ್ಸ್ಟ್ pay scale ಬಂದಾಗ. ಸೊ ಈ ರೀತಿಯಾಗಿ ನಿಮ್ಮ pay ಸ್ಕೇಲ್ಗಳ ಆಧಾರದ ಮೇಲೆ ಸಿಕ್ಸ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟನ್ನ calculate ಮಾಡಿಕೊಂಡು ಎಷ್ಟು ವೇರಿ ಆಗುತ್ತೆ. ಸಾಮಾನ್ಯವಾಗಿ ಪಿ ಡಿ ಎಫ್ಗಳು ಕೂಡ ಸಿಗುತ್ತೆ ನಿಮಗೆ. ಕೆಲವೊಂದು ಕಡೆ ಎಲ್ಲ ಓಡಾಡ್ತಾ ಇತ್ತು ಮುಂಚೆ, ಯಾವಾಗ ಕಳೆದ ಏಪ್ರಿಲ್ನಲ್ಲೇನೋ ಆದೇಶ ಬಂತಲ್ಲ ಸರ್ಕ್ಯುಲರ್ ಸರ್ಕಾರದ ಕಡೆಯಿಂದ ಆಗ. ಸೊ ಒಂದು ವೇಳೆ ನಿಮ್ಗೆ ಆ ಪಿ ಡಿ ಎಫ್ ಸಿಕ್ಕಿಲ್ಲ, ನಿಮ್ಮ pay ಸ್ಕೇಲಿಗೆ ಸಂಬಂಧಪಟ್ಟಂತೆ ಎಷ್ಟು K G I D minimum premium ಅಂತಕ್ಕಂಥದ್ದು ಗೊತ್ತಿಲ್ಲ ಅಂದರೆ, ಸೊ ಈ ಒಂದು ಸೂತ್ರವನ್ನು ಬಳಸ್ಕೊಂಡು ನೀವು calculation ನ ಮಾಡ್ಕೊಳ್ಬೋದಾಗಿದೆ. ಒಂದು ವೇಳೆ ಆ ಸೂತ್ರಗಳು ನಿಮಗೆ ಕ್ಲಾರಿಟಿ ಸಿಗಲ್ಲ ಅಂದರೆ ಮತ್ತೊಂದು ಸಲ ನೋಡಿ, ಅಥವಾ ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ನೀವು step by step calculation full ತೋರಿಸ್ತಾ ಇದ್ದೇನೆ ಇಲ್ಲಿ. ಎಸ್, ಈಗ ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ನೀವು ಕ್ಯಾಲ್ಕುಲೇಷನ್ಸನ್ನು ಮಾಡ್ಕೊಳ್ತಾ ಹೋಗ್ಬೋದು. ನಿಮ್ಮ ವೇತನ ಶ್ರೇಣಿ ಎಷ್ಟಿದೆ, ಈ ವೇತನ ಶ್ರೇಣಿಗೂ ಆ ವೇತನ ಶ್ರೇಣಿಗೂ ನೀವು ಸ್ಟೆಪ್ ಬೈ ಸ್ಟೆಪ್ ನೋಡಿಕೊಂಡು calculate ಮಾಡ್ಕೊಂಡು ನಿಮಗೆ ಖಂಡಿತವಾಗಿಯೂ ಈ ಒಂದು ಕ್ಯಾಲ್ಕುಲೇಷನ್ಸ್ ಸಿಗ್ತಾ ಹೋಗುತ್ತೆ. ಒಂದು ವೇಳೆ ಇಪ್ಪತ್ತ ಏಳು ಸಾವಿರದ ಆರುನೂರ ಐವತ್ತು ಇರ್ತಕ್ಕಂಥವ್ರಿಗೆ ಈಗ ಎಷ್ಟು ವೇರಿಯೇಷನ್ ಆಗ್ತಾ ಇದೆ ಅಂತ ಕೂಡ ಇಲ್ಲಿ calculation ಇದೆ. Change in minimum K G I D ನಾಲ್ಕು ಸಾವಿರದ ನಾಲ್ಕು ಈಗ ಬರ್ತಾ ಇರ್ತಕ್ಕಂಥದ್ದು, ಮುಂಚೆ ಇದ್ದು ಎರಡು ಸಾವಿರದ ಐನೂರ ಹತ್ತು. ಸೊ ವ್ಯತ್ಯಾಸ ಆಗ್ತಾ ಇರ್ತಕ್ಕಂಥದ್ದಲ್ಲಿ ಈ vetana ಆಯೋಗದಿಂದ ಎರಡು ಸಾವಿರದ ನೂರ ಆರು ಅಂದರೆ ಆಲ್ಮೋಸ್ಟ್ ಡಬಲ್ ಆಗ್ತಾ ಇದೆ. ಎರಡು ಸಾವಿರದ ಐನೂರ ಹತ್ತಿತ್ತು, ಇಲ್ಲಿ ಒಂದೂವರೆ ಸಾವಿರಕ್ಕಿಂತ ಜಾಸ್ತಿ ಎರಡು ಸಾವಿರದ ನೂರ ಆರು ಇಲ್ಲಿ ವ್ಯತ್ಯಾಸ ಆಗ್ತಾ ಇರ್ತಕ್ಕಂಥದ್ದಲ್ಲ. ಸ್ವಲ್ಪ ಇಲ್ಲ ಕ್ಯಾಲ್ಕುಲೇಷನ್ಸ್ ಆ್ಯಕ್ಚುಲಿ ಮಿಸ್ ಆಗಿದೆ ಇಲ್ಲಿ. ಅರೌಂಡ್ ಒನ್ ಪಾಯಿಂಟ್ ಫೈವ್ನಷ್ಟು ಇಲ್ಲಿ ವೇರಿಯೇಷನ್ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದಾಗಿದೆ. ಸೊ ಫ್ರೆಂಡ್ಸ್, ಇದಿಷ್ಟು ಈ ಒಂದು K G I D minimum premium amount ಎಷ್ಟು ಆಗುತ್ತೆ ನಿಮ್ಮ ಒಂದು ವೇತನ ಶ್ರೇಣಿಗೆ ಅಂತಕ್ಕಂಥ ಒಂದು ಕ್ಯಾಲ್ಕುಲೇಷನ್ಸನ್ನು ಡಿಟೇಲ್ಡಾಗಿ ಇಲ್ಲಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಇದೇ ರೀತಿಯಾಗಿರ್ತಕ್ಕಂಥ ಅಪ್ಡೇಟ್ಸ್ಗಳನ್ನ ಪಡೆಯೋದಕ್ಕೆ ನಮ್ಮ Jnana Deevige Academy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ. ಸೊ ಅದು ಕೂಡ ಜಾಯ್ನ್ ಆಗ್ಬೋದು ತಾವು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.